ಕರ್ನಾಟಕ ರಾಜಕಾರಣದಲ್ಲಿ ಸಿಎಂ ಸ್ಥಾನ ಪಡೀಲಿಕ್ಕೆ ಮಾಡಿದಂಥ ತಂತ್ರ, ಕುತಂತ್ರ, ಷಡ್ಯಂತ್ರಗಳು ಒಂದಾ ಎರಡ? 5 ವರ್ಷಕ್ಕೂ ಸಿದ್ದರಾಮಯ್ಯ ಅವರೇ ಸಿಎಂ ಅಂತ ಅಂದಿದ್ದೇ ತಡ ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ. ಧಮಕಿ ಹಾಕಿರೋರು DK Shivakumar ಅವರಂತೂ ಖಂಡಿತ ಅಲ್ಲ, ಅವರ ಬಲಗೈ ಬಂಟನಂತಿರುವಂತಹ ಭಾರೀ ಪ್ರಭಾವಿ ವ್ಯಕ್ತಿ. ಆ ವ್ಯಕ್ತಿ ಲೋಕಸಭಾ ಚುನಾವಣೆಯಲ್ಲಿ ಸೋತ್ರು ಈಗಲೂ ಮೂರ್ ಮೂರು ಹುದ್ದೆಯನ್ನ ಹೊಂದಿದ್ದಾರೆ. ಇನ್ನೊಂದ್ಸಲ ಸಿಎಂ ಸ್ಥಾನದ ಬಗ್ಗೆ ಮಾತನಾಡಿದ್ರೆ ಹುಷಾರ್, ಸರಿಗಿರಲ್ಲ ಅಂತೇಳಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಜಾತಿ ನಿಂದನೆ ಮಾಡಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಕೂಡ ಇದೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕರ್ನಾಟಕ ರಾಜಕಾರಣದಲ್ಲಿ ಸಿಎಂ ಸ್ಥಾನ ಪಡೀಲಿಕ್ಕೆ ತಂತ್ರ, ಕುತಂತ್ರ, ಷಡ್ಯಂತ್ರ ಮಾಡಿದ್ದಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ. ಇಷ್ಟು ದಿನ ಕರ್ನಾಟಕದಲ್ಲಿ ಅಧಿಕಾರ ಹಸ್ತಾಂತರದ ಬಗ್ಗೆ ಚರ್ಚೆ ಆಗ್ತಾ ಇತ್ತು, ಅಧಿಕಾರ ಹಂಚಿಕೆಯ ಒಪ್ಪಂದ ಇದೆಯೋ ಇಲ್ವೋ ಅನ್ನುವಂಥದ್ದು ಚರ್ಚೆ ಆಗ್ತಾ ಇತ್ತು. ಆದರೆ ಈಗ ಸಿಎಂ ಸ್ಥಾನ ಬದಲಾವಣೆಗೆ ಸಂಬಂಧಪಟ್ಟಂತೆ ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರಮಾಪ್ತರಾದಂತಹ ಪರಿಶಿಷ್ಟ ಪಂಗಡದ ಪ್ರಮುಖ ಸಚಿವರೊಬ್ಬರಿಗೆ DK Shivakumar ಕಡೆಯ ಪ್ರಭಾವಿ ವ್ಯಕ್ತಿ ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಆ ವ್ಯಕ್ತಿ ಯಾರು, ಯಾವ ಕಾರಣಕ್ಕೋಸ್ಕರ ಹಾಗೆ ಮಾಡಿದ್ರು, ಯಾರಿಗೆ ಧಮಕಿ ಹಾಕಿದ್ರು ಅನ್ನುವಂಥ ವಿಷಯಗಳನ್ನ ಸೂಚ್ಯವಾಗಿ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟು ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ಇತ್ತೀಚೆಗೆ ನಡೀತಿರುವಂತಹ ವಿದ್ಯಮಾನಗಳು, ಅದರಲ್ಲೂ ಮುಖ್ಯಮಂತ್ರಿ ಸ್ಥಾನವನ್ನು ಪಡಿಲೇಬೇಕು ಅಂತ ನಡೀತಿರುವಂತಹ ವಿದ್ಯಮಾನಗಳು ಖಂಡಿತ ಕರ್ನಾಟಕಕ್ಕೆ ಕಳಂಕ ತರುವಂತಹ ಸಂಗತಿಗಳು. ಯಾಕೆಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ 5 ವರ್ಷಕ್ಕೂ ಸಿಎಂ ಅಂತ ಪದೇ ಪದೇ ಹೇಳ್ತಿದ್ದಂತಹ ಪರಿಶಿಷ್ಟ ಜಾತಿಯ ಪ್ರಮುಖ ಸಚಿವರೊಬ್ಬರಿಗೆ DK Shivakumar ಕಡೆಯ, DK Shivakumar ಅವರಲ್ಲ, ಮತ್ತೊಮ್ಮೆ ನಾನು ನಿಮಗೆ ಇದನ್ನ ಸ್ಪಷ್ಟಪಡಿಸ್ತಿದ್ದೀನಿ, ಅವರ ಕಡೆಯ ಪ್ರಭಾವಿ ವ್ಯಕ್ತಿಯೊಬ್ಬರು ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ ಅನ್ನುವಂಥ ಖಚಿತ ಮಾಹಿತಿಗಳು ನನಗೆ ಸಿಕ್ಕಿದವೆ. ಆಡಿಯೋ ಸಿಕ್ಕಿಲ್ಲ ಅನ್ನೋದನ್ನ ಬಿಟ್ಟರೆ ಯಾರು ಯಾರಿಗೆ ಯಾವಾಗ ಫೋನ್ ಮಾಡಿದ್ರು ಮತ್ತು ಏನು ಮಾತಾಡಿದ್ರು ಅನ್ನುವಂಥ ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇದೆ. ಆಡಿಯೋ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾತ್ರ ನಾನು ಹೆಸರು ಹೇಳ್ತಿಲ್ಲ.
ಇದನ್ನ ಇನ್ಫ್ಯಾಕ್ಟ್ ನಾನು ವಾರ್ತಾ ಭಾರತಿಯಲ್ಲಿ ನನ್ನ ಆನ್ ರೆಕಾರ್ಡ್ ಎನ್ನುವಂತಹ ಕಾಲಂನಲ್ಲಿ ಬರೆದೆ. ಇದು ನಿಜಕ್ಕೂ ಈ ಕ್ರೆಡಿಟ್ ಹೋಗ್ಬೇಕಾಗಿರೋದು ವಾರ್ತಾ ಭಾರತಿಗೆ. ಅಲ್ಲಿ ಬರೆದೆ. ಅದಾದಮೇಲೆ ಇದು ಒಂದು ಸ್ವಲ್ಪ ಚರ್ಚೆಯ ಮುನ್ನೆಲೆಗೆ ಬಂತು. ಅದಕ್ಕೆ ನಾನು ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ಸಚಿವರಿಗೆ ಧಮಕಿ ಹಾಕಿದಂತಹ DK Shivakumar ಕಡೆಯ ಪ್ರಭಾವಿ ವ್ಯಕ್ತಿ, ಚುನಾವಣೆಯಲ್ಲಿ ಸೋತ್ರೂ ಕೂಡ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸೋತ್ರೂ ಕೂಡ ಈಗಲೂ ಮೂರು ಮೂರು ಹುದ್ದೆಗಳನ್ನು ಹೊಂದಿದ್ದಾರೆ ಆ ಪ್ರಭಾವಿ ವ್ಯಕ್ತಿ. ಅವರು ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ. ಸಿಂಗ್ಯುಲರ್ಲಿ ಮಾತಾಡಿದ್ದಾರೆ ಸಚಿವರನ್ನ. ಏನಪ್ಪಾ ನೀನು ಪದೇ ಪದೇ ಮುಖ್ಯಮಂತ್ರಿ ಅವರೇ, ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ, ಅವರೇ 5 ವರ್ಷ ಕಂಪ್ಲೀಟ್ ಮಾಡ್ತಾರೆ, ಕುರ್ಚಿ ಖಾಲಿ ಇಲ್ಲ ಅಂತೆಲ್ಲ ಮಾತಾಡ್ತಿದ್ಯಾ? ದುಡ್ಡು ಹಾಕಿ ಚುನಾವಣೆ ನಡೆಸಿರೋರು ನಾವು, ಎಷ್ಟು ದುಡ್ಡು ಮಾಡಿದೀವಿ, ಖರ್ಚು ಮಾಡಿದೀವಿ ಅಂತ ಗೊತ್ತಾ ನಿಂಗೆ? ಈ ರಾಜ್ಯ ಬರೀ ಹಿಂದುಳಿದವರು ಮತ್ತು ದಲಿತರದ, ಇನ್ನೊಂದ್ಸಲ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ ಅಂತನೋ ಅಥವಾ ಸಿದ್ದರಾಮಯ್ಯ ಅವರೇ 5 ವರ್ಷ ಮುಖ್ಯಮಂತ್ರಿ ಅಂತನೋ ಮಾತಾಡಕೂಡ್ದು ಅಂತೇಳಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಮತ್ತೆ ಅವರು ಮಾತನಾಡುವಂತಹ ಹೋಗದಲ್ಲೋ ಅದು ಏನೋ ಫ್ಲೋ ಅಲ್ಲಿ ಬಂದಿದೆಯೋ ಏನೋ ಗೊತ್ತಿಲ್ಲ, ಜಾತಿ ನಿಂದನೆ ಅಂತ ಒಂದು ಅಂಶ ಕೂಡ ಇದೆಯಂತೆ. ಸೊ ಆ ರೀತಿ ಧಮಕಿ ಹಾಕಿದ್ದಾರೆ ಅಂತೇಳಿ ಖಚಿತವಾದಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ನಾನು ಆಗಲೇ ಹೇಳ್ದಂಗೆ ವಾರ್ತಾ ಭಾರತಿಲಿ ಆ ವಿಷಯ ಪ್ರಕಟ ಆಯಿತು, ನಾನೇ ಬರೆದಿದ್ದೆ. ಅದಾದಮೇಲೆ TV ಮಾಧ್ಯಮದವರು ಹೋಗಿ ಪರಿಶಿಷ್ಟ ಜಾತಿಯ ಪ್ರಮುಖ ಸಚಿವರು ಅಂದರೆ, ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪರಮಾಪ್ತರಾಗಿರೋರು ಅಂದರೆ ಯಾರು ಯಾರ್ಯಾರೋ ಇರ್ಬೋದು, ಆದರೆ ಡಾಕ್ಟರ್ SC Mahadevappa ಬಹಳ ಪ್ರಮುಖರು. ಅವ್ರ ಬಳಿ ಹೋಗಿ ಕೇಳಿದ್ದಾರೆ ಮಾಧ್ಯಮದವರು. ಆಗ SC Mahadevappa ಅವರು ಕೊಟ್ಟಂಥ ಪ್ರತಿಕ್ರಿಯೆ ಏನಪ್ಪಾ ಅಂದರೆ, ನನ್ನನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ, ಇಡೀ ದಲಿತ ಸಮುದಾಯ ನನ್ನ ಬೆನ್ನಿಗಿದೆ ಅಂತ ಹೇಳಿದ್ದಾರೆ. ಓಕೆ, ಅಷ್ಟು ಹೇಳಿದರೆ ಅದು ಸಹಜವಾದ ಪ್ರತಿಕ್ರಿಯೆ ಅಂತ ಅನ್ಕೋಬಹುದು. ಆದರೆ ಅವರು DK Suresh ಅವರ ಹೆಸರನ್ನ ಹೇಳಿದ್ದಾರೆ. ಅಂದ್ರೆ ಅವರು ಪರೋಕ್ಷವಾಗಿ ಸುಳಿವು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅವ್ರ ಹೆಸರು ಹೇಳಿದ್ರ, ಗೊತ್ತಿಲ್ಲದೆ ಹೇಳಿದ್ರ ನನಗಂತೂ ಗೊತ್ತಿಲ್ಲ. ಆದ್ರೆ ಅವರು DK Suresh ಹೆಸರನ್ನ ಹೇಳಿದ್ದಾರೆ. ನಾನು ನನ್ನ ಕಾಲಮಲ್ಲಾಗ್ಲಿ ಈ ವಿಡಿಯೋದಲ್ಲಾಗ್ಲಿ ಅವ್ರ ಹೆಸರು ನಾನು ಪ್ರಸ್ತಾಪ ಮಾಡಿಲ್ಲ. ಇನ್ಫ್ಯಾಕ್ಟ್ DK Shivakumar ಅಲ್ಲ ಅನ್ನೋದನ್ನು ಮಾತ್ರ ನಾನು, ಯಾಕೆಂದ್ರೆ ಸಹಜವಾಗಿ ಅವ್ರ ಬಗ್ಗೆ, DK Shivakumar ಅವ್ರ ಬಗ್ಗೆ ಅನುಮಾನ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಮಾತ್ರ ಸ್ಪಷ್ಟಪಡಿಸ್ತಾ ಇದ್ದೀನಿ. ಆದರೆ SC Mahadevappa ಅವರು DK Suresh ಹೆಸರನ್ನ ಹೇಳಿದ್ದಾರೆ. ಇದಿಷ್ಟಾಗಿದೆ. ಇದೆಲ್ಲ ಆದ್ಮೇಲೆ ಇನ್ನೊಂದು ಬೆಳವಣಿಗೆ ಆಗಿದೆ. ಅಂದರೆ ಇವ್ರು ಫೋನ್ ಮಾಡಿ ಧಮಕಿ ಹಾಕಿದ ಮೇಲೆ, ಆಡಿಯೋ ಥ್ರೆಟ್ ಮಾಡಿದ ಮೇಲೆ ಏನಪ್ಪಾ ಅಂದರೆ, ಸಹಜವಾಗಿ ಆ ಸಚಿವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾದಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ಹೋಗಿ ಆಡಿಯೋವನ್ನು ಕೇಳಿಸಿದ್ದಾರೆ. ಆಗ ಸುರ್ಜೇವಾಲಾ ಕೂಡ ಬೆಂಗಳೂರಿನಲ್ಲೇ ಇದ್ದರು. ಕೇಳಿಸಿದರೆ, ಕೇಳಿ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥ ಆಗ್ರಹವನ್ನ ಮಾಡಿದ್ದಾರೆ. ಎಲ್ಲರೂ ಕೂಡ ಓಕೆ, ನಾವು ಕ್ರಮ ತಗೊಳ್ತೀವಿ, ನೀವು ಇದನ್ನ ಯಾವ ಕಾರಣಕ್ಕೂ ಮಾಧ್ಯಮದಲ್ಲಿ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ, ಬಹಿರಂಗ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ ಅಂತೇಳಿ ಅವ್ರಿಗೆ ಹೇಳಿದ್ದಾರೆ. ಈಗ ಎಲ್ಲ ಸೇರಿ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ, ರಣದೀಪ್ ಸಿಂಗ್ ಸುರ್ಜೇವಾಲಾ, KC Venugopal ಎಲ್ಲ ಸೇರಿ ಆ ಸಚಿವರ ಮೇಲೆ ಒತ್ತಡವನ್ನು ಹೇರ್ತಿದ್ದಾರೆ. ಈ ಆಡಿಯೋವನ್ನು ಬಹಿರಂಗ ಮಾಡಬೇಡಿ, ಡಿಲೀಟ್ ಮಾಡಿ ಅನ್ನುವಂಥ ಒತ್ತಡವನ್ನು ಹೇರ್ತಿದ್ದಾರಂತೆ. ನೋಡಿ, ಧಮಕಿ ಹಾಕಿದವ್ರ ಮೇಲೆ ಏನು ಕ್ರಮ ಕೈಗೊಂಡಿದಾರೋ ಗೊತ್ತಿಲ್ಲ. ಹಬ್ಬಬ್ಬ ಅಂದ್ರೆ ನೀವು ಈ ರೀತಿ ಮಾತಾಡಬಾರ್ದು, ಮತ್ತೊಮ್ಮೆ ಮಾತಾಡಿದ್ರೆ ಪಕ್ಷ ಶಿಸ್ತು ಕ್ರಮ ಕೈಗೊಳ್ಳುತ್ತೆ ಅಂತೇಳಿ ಹೇಳಿರ್ಬೋದು, ಇಲ್ಲ ಅಂತನೂ ಅಲ್ಲ. ಆದರೆ ಈ ಸಚಿವರ, ಅದರಲ್ಲೂ ಪರಿಶಿಷ್ಟ ಜಾತಿಯ ಸಚಿವರ ಮೇಲೆ ಆಡಿಯೋ ಡಿಲೀಟ್ ಮಾಡಿ ಅಂತ ಒತ್ತಡವನ್ನು ಹೇರ್ತಿದ್ದಾರೆ. ಅದೂ ಜಾತಿ ನಿಂದನೆ ಮಾಡಿರುವಂತಹ ಆಡಿಯೋವನ್ನು ಡಿಲೀಟ್ ಮಾಡಿ ಅಂತೇಳಿ ಒತ್ತಡ ಹೇರ್ತಿದ್ದಾರೆ. ಇನ್ನೊಂದು ಸಣ್ಣ ವಿಷಯ ಹೇಳಿ ವಿಡಿಯೋವನ್ನು ಮುಗಿಸ್ತೀನಿ ವೀಕ್ಷಕರೇ. ಇತ್ತೀಚೆಗೆ ಅಧಿಕಾರವನ್ನು ಒದ್ದು ಕಿತ್ಕೊಳ್ಬೇಕು ಅನ್ನುವಂಥ ಒಂದು ವಿಷಯ ಪ್ರಸ್ತಾಪ ಆಗಿತ್ತು. ವಿಷಯ ಪ್ರಸ್ತಾಪ ಮಾಡಿದ್ದಂಥವರು ಉಪಮುಖ್ಯಮಂತ್ರಿ DK Shivakumar. ಜೊತೆಗೆ ಅವರೇ ಇನ್ನೊಂದು ಮಾತು ಹೇಳಿದರು, ಆ ಪರಿಸ್ಥಿತಿ ಇಲ್ಲ ಕರ್ನಾಟಕದಲ್ಲಿ ಅಂತ. ಆದರೆ ಈಗ DK Shivakumar ಕಡೆಯ ಪ್ರಭಾವಿ ವ್ಯಕ್ತಿ ಮತ್ತೊಮ್ಮೆ ಮುಖ್ಯಮಂತ್ರಿ ಅವರೇ ಮುಂದುವರಿತಾರೆ ಅಂತ ಹೇಳಿದ್ರೆ ಹುಷಾರ್, ನೆಟ್ಟಗಿರಲ್ಲ ಅಂತೇಳಿ ಎಚ್ಚರಿಕೆಯನ್ನು ನೀಡ್ತಾರೆ, ಧಮಕಿಯನ್ನು ಹಾಕ್ತಾರೆ. ಅಂದರೆ ಮುಂದೆ ಕರ್ನಾಟಕದಲ್ಲಿ ಅಧಿಕಾರವನ್ನು ಒದ್ದು, ಅದರಲ್ಲೂ ಹಿಂದುಳಿದವರು ಅಥವಾ ಸಣ್ಣ ಸಮುದಾಯದವರು, ಅಲ್ಪಸಂಖ್ಯಾತರು ಬಿಡಿ, ಅವ್ರಿಗೆ ಹೋಗಕ್ಕೆ ಸಾಧ್ಯನೇ ಇಲ್ಲ ಈ ಸದ್ಯದಲ್ಲಿ. ಅಂಥವ್ರು ಯಾರಾದರೂ ಅಧಿಕಾರದಲ್ಲಿ ಇದ್ದರೆ ಒದ್ದು ಕಿತ್ಕೊಳ್ಳಲ್ಲ ಅನ್ನುವಂತಹ ಗ್ಯಾರಂಟಿಯನ್ನ ಕಾಂಗ್ರೆಸ್ ಪಕ್ಷ, ಯಾಕಂದ್ರೆ 5 ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಕೊಚ್ಕೊಳ್ತಾರಲ್ಲ, ಈ ಗ್ಯಾರಂಟಿಯನ್ನು ಕೊಡುತ್ತಾ ಕಾಂಗ್ರೆಸ್ ಅಂತ ಕೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗ್ಸೋಕ್ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.